ಶ್ರೀರಾಮಕೃಷ್ಣರು ಯಾಕೆ ನರೇಂದ್ರನಿಗಾಗಿ ಕಾಯ್ತಾ ಇದ್ದ ಅಂತ ನಮಗೆ ದಿನ ದಿನ ಕಳೆದಂತೆ ಅರಿವಿಗೂ ಬರ್ತಾ ಇದೆ. ಯಾಕೆ ಈ ಜೀವನವನ್ನೇ ಅರಿಯುವುದು ಎಷ್ಟು ಕಷ್ಟ ಇದೆ ನೋಡಿ. ಒಂದು ಆಧ್ಯಾತ್ಮಿಕ ಜೀವನ ನಡೆಸೋಗಿದ್ದಾರೆ ಅಲ್ಲ ಎಲ್ಲೋ, ಈ ಜೀವನವನ್ನು ನಾವು ನಡೆಸೋದೇ ಕಷ್ಟ ಇದ್ದಾಗ, ಇನ್ನು ಪರಮಹಂಸರು ಆ ಸ್ಥಾನದಲ್ಲಿ ನಿಂತು ಇನ್ನೊಬ್ಬನಿಗೆ ಕಾಯ್ತಾ ಇದ್ದಾಗ ಎಷ್ಟು ಹಾತೊರೆದಿರಬೇಕು ಆ ಜೀವ. ನಮಗೆ ಅನಿಸುತ್ತೆ ಇದು ಈ ವಿಚಾರಗಳು ಹೇಳಿದಾಗ ಯಾರಿಗೆ ಅರ್ಥ ಆಗ್ತದೆ ಅಂದರೆ ನಮ್ಗೆ ತುಂಬ ಅರ್ಥ ಆಗಿದೆ ಅಂತ ಹೇಳ್ತಾ ಇಲ್ಲ. ಬೌದ್ಧಿಕ ಅರ್ಥ ಆಗೋದಲ್ಲ, ಬೌದ್ಧಿಕ ಅರ್ಥ ಮಾಡ್ಕೊಂಡ್ರು ತುಂಬ ಇದ್ದಾರೆ ನಮ್ಮ ಜಗತ್ತಲ್ಲಿ, PhD ಮಾಡಿದವರೆಲ್ಲ ಇದ್ದಾರೆ. ಹಾಗಲ್ಲ, ಧ್ಯಾನ ಜಪ ಮಾಡುವುದು ಒಪ್ಕೊಳ್ತೇನೆ, ಆದರೆ ಸಮಾಜಕ್ಕೆ ತಿಳಿಸೋದಿದೆಯಲ್ಲ ಅದು ಇನ್ನೊಂದು ದೊಡ್ಡ ಜವಾಬ್ದಾರಿ ಅದು. ಅದೆಲ್ಲ ಈ ನರೇಂದ್ರನ ಪಾತ್ರ ಶ್ರೀರಾಮಕೃಷ್ಣ ಜೀವನದಲ್ಲಿ ಎಂಥ ಅದ್ಭುತ. ಬಹುಶಃ ಅದನ್ನೇ ನನ್ನ ಚಿಂತನೆಗಳು ಹಾಗೆ ಹೋಗ್ಬೋದು ಅಂತ ಭಾವಿಸ್ತೇನೆ. ದಿವ್ಯಭಾವ ಮತ್ತು ಶ್ರೀರಾಮಕೃಷ್ಣದ್ದು ನಾನು ಇದು ಮೂರನೇ ಪ್ರವಚನ. ಅಲ್ಲಿ ನರೇಂದ್ರ ಪ್ರವೇಶ ಆಗಿರಲಿಲ್ಲ ಇನ್ನು, ನಾನು ದಿವ್ಯಭಾವಕ್ಕೆ ನಿಂತು ಹೋಗಿತ್ತು. ಈ ಸಲ ಬಹು ಇವತ್ತು ಅಥವಾ ನಾಳೆ ಪ್ರವೇಶ ಬರ್ಬೋದೇನೋ ನರೇಂದ್ರನಾಥ, ನೋಡೋಣ. ಇಲ್ಲಿ ಶ್ರೀರಾಮಕೃಷ್ಣರು ಒಂದು ಮಾತು ಹೇಳ್ತಾರೆ. ಏನು ಹೇಳ್ತಾರೆ? ಧ್ಯಾನ ಹೇಗೆ ಮಾಡಬೇಕು? ಪರಮಹಂಸ ಹೇಳ್ತಾರೆ ಧ್ಯಾನ ಹೇಗೆ ಮಾಡುವುದು. ಪರಮಹಂಸ ಏನು ಉದಾಹರಣೆ ಕೊಟ್ಟಿದ್ದು ಲೀಲಾ ಪ್ರಸಂಗದಲ್ಲಿ, ಈ ದಿವ್ಯಭಾವ ಪ್ರವೇಶ ಮಾಡ್ಬೇಕಾದ್ರೆ ಇದೆಲ್ಲ ಬರ್ತದೆ, ಇದು ಪ್ರಾಸ್ತಾವಿಕ ಬರ್ತದೆ ಇದೆಲ್ಲ. ಶ್ರೀರಾಮಕೃಷ್ಣರು ಏನು ಉದಾಹರಣೆ ಕೊಡ್ತಾರೆ? ಅವರೇನು ಹೇಳ್ತಾರೆ, ಮನೆಯಲ್ಲಿ ನಮ್ಮ ಎಲ್ಲ ಮನೆಗಳಲ್ಲಿ ಏನು ಮಾಡ್ತೀವಿ, ಒಂದು ದೇವರ ಕೋಣೆಯಲ್ಲಿ ಒಂದು ದೀಪವನ್ನು ಹಚ್ಚಿ ಇಟ್ಟಿರ್ತೇವೆ, ನಂದಾದೀಪ. ಅದು ಆರದಂತೆ ಯಾವಾಗಲೂ ನೋಡ್ಕೊಳ್ತೇವೆ ಅಲ್ವಾ, ಅದು ಯಾವಾಗಲೂ ಉರಿತಾ ಇರುತ್ತೆ. ರಾತ್ರಿ ಹೊತ್ತು ಕೂಡ ಸಣ್ಣದಾಗಿ ಮಾಡಿ ಅದು ಆರೋದಿಲ್ಲ, ನಂದಾದೀಪ ಯಾವಾಗಲೂ ಉರಿಬೇಕು ಅಂತ. ಆಮೇಲೆ ದುರ್ಗಾ ಪೂಜೆ ಸಮಯದಲ್ಲಿ ಮೂರ್ತಿಯನ್ನು ತಂದಿಡ್ತೇವೆ, ಹೌದ್ ತಾನೆ? ಆ ಮೂರ್ತಿಯನ್ನು ತಂದಿಟ್ಟಾಗ ಮೂರ್ತಿ ಬರೋವರೆಗೂ ಅಲ್ಲಿ ಏನೂ ವ್ಯವಸ್ಥೆ ಇರೋದಿಲ್ಲ. ಮೂರ್ತಿ ಬಂದ ಮೇಲೆ ಎಲ್ಲ ಪೂಜಾ ಸಲಕರಣೆಗಳು ಬರ್ತವೆ. ಬಂದಾಗ ದೀಪವನ್ನು ಹಚ್ಚೋದ್ರಿಂದ ಪ್ರಾರಂಭ ಆಗ್ತದೆ. ಆಮೇಲೆ ಪ್ರಾಣ ಪ್ರತಿಷ್ಠಾಪನೆ, ಆಮೇಲೆ ಆ ದೇವಿಗೆ ಆರಾಧನೆ, ಆಮೇಲೆ ನೈವೇದ್ಯ, ಆಮೇಲೆ ಎಲ್ಲ ಷೋಡಶೋಪಚಾರ, ಇದೆಲ್ಲ ಆಮೇಲೆ ಒಂದಾದ್ಮೇಲೆ ಒಂದು ಅನುಕ್ರಮವಾಗಿ ಬರ್ತದೆ. ಆದ್ದರಿಂದ ಶ್ರೀರಾಮಕೃಷ್ಣ ಹೇಳ್ತಾರೆ, ಆ ಪೂಜಾ ಮಂಟಪದಲ್ಲಿ ದೀಪವನ್ನು ಒಮ್ಮೆ ಹಚ್ಚಿದರೆ ಇನ್ನು ವಿಸರ್ಜನೆ ಆಗುವವರೆಗೂ, ದರ್ಪ ವಿಸರ್ಜನೆ ಅಂತ ಮಾಡ್ತಾರೆ ಅಲ್ಲಿ ಬಂಗಾಳದಲ್ಲಿ, ಆ ವಿಸರ್ಜನೆ ಆಗುವವರೆಗೂ ಈ ದೀಪ ಆರುವಂತಿಲ್ಲ. ಏನಾದರೂ ಆರಿ ಹೋದರೆ ಅದು ಅಪಶಕುನ.
ಆದ್ದರಿಂದ ಪೂಜಾರಿ ಏನು ಮಾಡ್ತಾನೆ, ಜವಾಬ್ದಾರಿ ವಹಿಸ್ತಾನೆ. ಅದು ಆರದಂತೆ 24 ಗಂಟೆ ಇಂಟು ಆ 4 ಷಷ್ಠಿ, ಸಪ್ತಮಿ, ಅಷ್ಟಮಿ, ನವಮಿ, ದಶಮಿ ಇಷ್ಟೂ ದಿವಸ ಪೂಜೆಯಲ್ಲಿ ದೀಪ ಆರದಂತೆ ನೋಡ್ಕೊಳ್ಳುವಂಥ ಜವಾಬ್ದಾರಿ ಪೂಜಾರಿದು. ಪೂಜೆಯೊಂದಿಗೆ ಶ್ರೀರಾಮಕೃಷ್ಣ ಇದನ್ನು ಹೇಳ್ಬಿಟ್ಟು ಧ್ಯಾನಕ್ಕೆ ಸೇರಿಸ್ತಾರೆ. ಈಗ ಈ ಗ್ರೇಟ್ ಮಾಸ್ಟರಲ್ಲೇ ಬರೋದು, ನಾನು ಹೇಳಿದ್ರೆ ಗ್ರೇಟ್ ಮಾಸ್ಟರ್ ಬಿಟ್ಟು ಆ ಕಡೆ ಏನೂ ಹೋಗ್ತಾ ಇಲ್ಲ ನಾನು. ಅದಾದಮೇಲೆ ಶ್ರೀರಾಮಕೃಷ್ಣ ಏನು ಹೇಳ್ತಾರೆ, ನೋಡಪ್ಪ, ಹೃದಯದಲ್ಲಿ ಪರಮಾತ್ಮ ನಾಮ ಜಪದ ದೀಪ ಹಚ್ಚು ಮೊದಲು. ಆಗಾಗ ಮನೆ ನಿತ್ಯ ಕೆಲಸ ಎಲ್ಲ ಮಾಡ್ತಾ ಇದ್ದಾಗ ಅವನೇನು ಮಾಡ್ತಾನೆ ಪೂಜಾರಿ, ದೀಪ ಆರ್ತಾ ದೀಪ ಆರ್ತಾ ಅಂತ ನೋಡ್ತಾ ಇರ್ತ, ಗಮನ ಹರಿಸ್ತಾ ಇರ್ತಾನೆ ಆ ಕಡೆಗೆ. ಹಾಗೇನೆ ಮನಸ್ಸನ್ನು ಆಗಾಗ ಒಳಗಡೆ ತೆಗೆದುಕೊಂಡು ಗಮನ ಕೊಡು, ದೀಪ ಹಚ್ಚಿದ್ಯಾ ಆರಿದ್ಯೋ ಅಂದ್ರೆ ಏನು, ನಾಮಸ್ಮರಣೆ ಬರ್ತಾ ಇದೆಯಾ ಬರ್ತಾ ಇಲ್ಲ, ಶುರು ಮಾಡೋ. ಅಡುಗೆ ಮಾಡ್ತಾ ಇದೆಯಾ, ಏನೋ ಬಂತು ಫೋನು ಮರ್ತೋಯ್ತು, ಅವ್ರ ಹತ್ರ ವ್ಯವಹಾರ ಮಾತಿನ ಸಮಯದಲ್ಲಿ ಮರ್ತೋಯ್ತು, ಫೋನ್ ಇಟ್ಟ ಮೇಲೆ ಮತ್ತೆ ಕೆಲಸ ಶುರು ಮಾಡಿದಾಗ ಒಳಗಡೆ ನೋಡಿ ಏನಾಯ್ತು, ಹಚ್ತೀಯೋ ಹಚ್ಚಿಲ್ಲ, ಆರೋಗಿದೆ, ಹಚ್ಚು ಮತ್ತೆ ದೀಪ. ಬಸ್ಸಲ್ಲೋ ಕಾರಲ್ಲೋ ಹೋಗ್ತಾ ಇದ್ದೀರಿ, ಆಫೀಸ್ನಲ್ಲಿ ಕೆಲಸ ಮಾಡ್ತಾ ಇದ್ದೀರಿ, ಒಬ್ಬೊಬ್ಬರು ಒಂದೊಂದು ಪರಿಸ್ಥಿತಿಲಿ ಇದ್ದೀರಿ, ಮಠಕ್ಕೆ ಬರ್ಬೇಕಾದ್ರು ಬಸ್ಸಲ್ಲಿ ಬರ್ಬೇಕಾದ್ರು ಏನೇನೋ ವ್ಯವಹಾರ ನಡೀತಿರುತ್ತಲ್ಲ, ಇದಕ್ಕಾಗಿ ಬಂದರೂ ಕೂಡ ಮನಸ್ಸು ಮಾತ್ರ ಬೇರೆ ಕಡೆ ಹೋಗ್ತಾ ಇರ್ತದೆ. ಅದಕ್ಕೆ ರಾಮಕೃಷ್ಣ ಮನಸ್ಸು ಇನ್ನು ಮುಂದೆ ಬರ್ತದೆ ಅಲ್ಲಿ. ಆದ್ದರಿಂದ ಆ ಎಲ್ಲ ಒಮ್ಮೊಮ್ಮೆ ಆಗಾಗ ಒಳಗಡೆ ಹೋಗಿ ನೋಡು, ದೀಪ ಹಚ್ಚಿಯೋ ಆರಿದೆಯೋ, ಆರದಂತೆ ನೋಡಿಕೊಳ್ಳಬೇಕು. ಪರಮಹಂಸರು ಧ್ಯಾನಕ್ಕೊಂದು ಸೂಚನೆ ಕೊಡ್ತಾ ಇದ್ದಾರೆ, ಆರದಂತೆ ನೋಡಿಕೊಳ್ಳು ಒಳಗಡೆ. ಆಮೇಲೆ ಪರಮಹಂಸರು ಇನ್ನೊಂದು ಹೆಜ್ಜೆ ಮುಂದಕ್ಕೆ ಹೋಗ್ತಾರೆ. ಇದು ಆರದಂತೆ ನೋಡ್ಕೋಬೇಕು, ಏನೋ ಸ್ಮರಣೆ ಬರ್ತಾ ಇದೆಯಾ ನೋಡ್ಕೋ. ಸ್ಮರಣೆ ಬರುವುದು ಅಂದರೆ ಹೃದಯದಲ್ಲಿ ದೀಪ ಹಚ್ಚಿರುವುದು ಅಂತ ಅರ್ಥ. ಆಮೇಲೆ ಮುಂದುವರಿಸಿ ಪರಮಹಂಸ ಹೇಳ್ತಾ ಇದ್ದಾರೆ, ಅವನಿ ಭಕ್ತರಿಗೆಲ್ಲ ಅಲ್ಲಿ ದಕ್ಷಿಣೇಶ್ವರಲ್ಲಿ ಏನು ಹೇಳಿದ್ರು, ಭಗವಂತನ ಸಾಕ್ಷಾತ್ಕಾರ ಮಾಡ್ಕೋಬೇಕು. ಇದು ಬಹಳ ಮುಖ್ಯವಾದ ಒಂದು ವಿಚಾರ. ತುಂಬ ಜನ ಶಾಸ್ತ್ರಾಧ್ಯಯನ ಮಾಡಿದವರು ಕೂಡ ಸಾಕ್ಷಾತ್ಕಾರ ಮಾಡ್ಕೋಬೋದು ಅಂದರೆ ಏನು ಮಾಡುತ್ತೆ, ವೇದಾಂತ ಚರ್ಚೆಗೆ ನಿಂತೋಗ್ತದೆ, ಅಲ್ಲಿಂದ ಅನುಭೂತಿಗೆ ಇಳಿಬೇಕದು. ಅದು ಬರುವುದು ನಮ್ಮ ಪರಮಹಂಸರಲ್ಲಿ ಮಾತ್ರ ಅದು. ಆದ್ದರಿಂದ ಇಲ್ಲಿ ಶ್ರೀರಾಮಕೃಷ್ಣ ಹೇಳ್ತಾ ಇದ್ದಾರೆ, ಆತ್ಮ ಸಾಕ್ಷಾತ್ಕಾರ ಮಾಡ್ಕೋಬೇಕು. ಆಗ ಅಲ್ಲಿ ಇದ್ದ ದಕ್ಷಿಣೇಶ್ವರಲ್ಲಿಗೆ ನಾನು ಇಲ್ಲಿ ಈ ವಾಕ್ಯ ಹೇಳಿದೆ ಅಲ್ವಾ, ನಿಮ್ಮಲ್ಲಿ ಎಲ್ಲರೂ ಏನು ಅನ್ಕೊಂತೀರಿ, ಈಗ ಆಗಬೇಕು ಅಂತ ಯಾರಿಗಾದ್ರೂ ಅನ್ನಿಸ್ತಾ ಇಲ್ಲಿ? ಅದೇ ವಿಶೇಷತೆ ಗ್ರೇಟ್ ಮಾಸ್ಟರ್ ಓದೋದ್ರಲ್ಲಿ, ಅದಕ್ಕೆ ಹೇಳಿದ್ ನಾನು, ಓದ್ಕೊಂಬನ್ನಿ ಅವನ ಮುಂದೆ ಕೇಳ್ತೀನಿ ಅಂತ. ಶ್ರೀರಾಮಕೃಷ್ಣರು ಏನು ಆತ್ಮಸಾಕ್ಷಾತ್ಕಾರ ಮಾಡ್ಕೋಬೇಕು ಅಂದ್ರೆ ಈಗ ಆಗ್ಬೇಕು ಅಂತ ದಯವಿಟ್ಟು ತಿಳ್ಕೊಳ್ಳಿ, ನಾಳೆ ನಾಡಿದ್ದು ಆಚೆ ನಾಡಿದ್ದು ಅಂತಿಲ್ಲ. ಅದಕ್ಕೆ ಶ್ರೀರಾಮಕೃಷ್ಣರು ಒಬ್ಬ ದಕ್ಷಿಣೇಶ್ವರದಲ್ಲಿ ಕೂತವ್ರಿಗೆಲ್ಲ ಹೇಳಿದ್ರು, ಈಗ ನಾನು ಆತ್ಮಸಾಕ್ಷಾತ್ಕಾರ ಮಾಡ್ಕೋಬೇಕು ಅಂತ ಹೇಳ್ತಾ ಇದ್ದೇನೆ, ಮಾಡ್ಕೋಬೇಗ ಅಂತ ಅವರು ಮುತುವರ್ಜಿ ವಹಿಸ್ತಾ ಇದ್ದಾರೆ. ಅದಕ್ಕೆ ಭಕ್ತ ಹೇಳ್ದ, ನಮಗೆಲ್ಲ ಎಲ್ಲ ಆಗುತ್ತೆ ಮಹಾಶಯರೇ. ಆ ಭಕ್ತ ಹೇಳ್ತಾನೆ, ನಮಗೆಲ್ಲ ಎಲ್ಲ ಆಗುತ್ತೆ ಮಹಾಶಯರೇ, ಮುಂದಿನ ಜನ್ಮವೋ 100 ಜನ್ಮವೋ. ಶ್ರೀರಾಮಕೃಷ್ಣ ಹೇಳ್ತಾ, ಹಾಗೆ ಹೇಳುವಂತಿಲ್ಲ, ಭಗವಂತನ ಕೃಪೆಯಿಂದ ಇದೇ ಜನ್ಮದಲ್ಲಿ ಆಗಬೇಕು. Sri Ramakrishna was very definite.
ನೋಡಿ ಹೇಗಿದೆ ಇದು ತಯಾರಿ. ಅದಕ್ಕೆ ಬ್ರಾಹ್ಮ ಸಮಾಜದವ್ರಿಗೆ ಈ ಹಸಿದು ಹತ್ತಲಿಲ್ಲ, ಇದು ಬ್ರಾಹ್ಮ ಸಮಾಜಕ್ಕೆ ಹತ್ತಲಿಲ್ಲ ಇದು. ಶ್ರೀರಾಮಕೃಷ್ಣ ಹೇಳೋದನ್ನು ಅದಕ್ಕೆ ಗಮನ ಇಟ್ಕೋಬೇಕು ನಾವು. ಪರಮಹಂಸರು ಬಂದ ಮೇಲೆ ನೈಜ ಧರ್ಮದ ತಿರುವು ತೆರೆಯಲ್ಪಟ್ಟಿತು. ಶ್ರೀರಾಮಕೃಷ್ಣ ಹೇಳ್ತಾ ಇದ್ದಾರೆ, ಭಗವಂತನ ಸಾಕ್ಷಾತ್ಕಾರ ಭಗವಂತನ ಕೃಪೆಯಿಂದ ಇದೇ ಜನ್ಮದಲ್ಲಿ, ಆದರೆ ಈಗಲೇ ಆಗಬೇಕು ಅಂತ ಕೇಳ್ಕೊಡು ಮತ್ತು ಮಾಡ್ಕೋ. ಇದು ಶ್ರೀರಾಮಕೃಷ್ಣದ ಮುಖ್ಯ ವಾಣಿ, ಇದು ನಾವು ನೆನ್ಪಿಟ್ಕೋಬೇಕು. ಅದಕ್ಕೆ ಶ್ರೀರಾಮಕೃಷ್ಣ ನೋಡಿ ಅವರು, ನಾನು ಹೀಗೆ ಮುಂದುವರ್ಕೊಂಡು ಹೋಗ್ತಾ ಇದ್ದೀನಿ, ನೀವೇನು ಮಾಡಬೇಕು, ಜೊತೆಗೆ ಬರಬೇಕು. ನಾನು ಹಳೆ ಹೇಳಿದ್ದು ಮಧ್ಯ ಮಧ್ಯೆ ಬರ್ಬೋದು, ಅದು ಎಲ್ಲಿ ಬರುತ್ತೆ ಎಲ್ಲಿ ಬರಲ್ಲ ಅದು ಹೇಳಲಿಕ್ಕಾಗಲ್ಲ. ಒಟ್ಟಾರೆ ಈ ಭಾವ, ಇದು ದಿವ್ಯ ಭಾವಕ್ಕೆ ಪ್ರವೇಶ ಮಾಡ್ತೇನೆ ನಾನು. ಇದೆಲ್ಲ ಘಟನೆಗಳು ಸೇರಿಸ್ಕೋಬೇಕು, ರಾಮಕೃಷ್ಣ ಮನಸ್ಸನ್ನು ಅರಿಬೇಕು, ದಿವ್ಯ ಭಾವವನ್ನು ಅರಿಬೇಕಂದ್ರೆ ಇದನ್ನೆಲ್ಲ ಸೇರಿಸ್ಕೋಬೇಕು. ಶ್ರೀರಾಮಕೃಷ್ಣ ಅವಸ್ಥೆ ಏನಿದೆ, ಇದು ಎರಡು ಸೂಚನೆ, ಒಂದು ಸಾಕ್ಷಾತ್ಕಾರದ್ದು, ಇನ್ನೊಂದು ಧ್ಯಾನಕ್ಕೆ ಮನಸ್ಸಿನ ಸಿದ್ಧತೆ. ಇದು ಎರಡು ವಿಚಾರ, ಇಂಟ್ರಡಕ್ಷನ್, ಒಂದು ಸೂಚನೆ. ಪರಮಹಂಸರು ಅವರ ಅವಸ್ಥೆ ಹೇಗಿತ್ತು ಹೇಳಿ? ಶ್ರೀರಾಮಕೃಷ್ಣರ ಮನಸ್ಸಿನ ಅವಸ್ಥೆ ಹೆಚ್ಚಿನ ಸಮಯ ಭಾವಸಮಾಧಿಗೆ ಹೋಗ್ತಾ ಇದ್ರು. ಆಮೇಲೇನು ಕಾಳಿಯಿಂದ ಆದೇಶ ಬಂದ ಮೇಲೆ ಭಾವಮುಖದಲ್ಲಿ ಸ್ಥಾಪನೆ, ಭಾವಮುಖೆ ಥಾಕ್, ಭಾವಮುಖೆ ಥಾಕ್, ಭಾವಮುಖೆ ಥಾಕ್, ಭಾವಮುಖದಲ್ಲಿ ನೆಲೆಸು, ಇದು ಸೂಚನೆ ಪರಮಹಂಸರಿಗೆ. ಈ ಅವಸ್ಥೆಯಲ್ಲಿ ಪರಮಹಂಸನ ಮನಸ್ಸಿದ್ದರೂ ಇದೊಂದು ವಿಶೇಷತೆ ಪರಮಹಂಸರದು. ಹಾಗಾದ್ರೆ ಅವರ ಮನಸ್ಸು ಅಲ್ಲಿತ್ತು, ಆದ್ದರಿಂದ ಈ ಜಗತ್ತಿಗೆ ಸಂಬಂಧಪಟ್ಟಂತ ವಿಚಾರದಲ್ಲಿ ಅವರು ಏಕಾಗ್ರವಾಗಿರಲಿಲ್ಲವೇ ಆಗಿದ್ದರು. ಅವರು ಪರಮಹಂಸರ ಕೋಣೆಯಲ್ಲಿ ಎಂದಿಗೂ ಯಾರೂ ಕೂಡ ಅಶುಚಿಯನ್ನು ಕಾಣುವಂತಿರಲಿಲ್ಲ. It was spick and span. ನಮ್ಮ corporate company spick and span, but there is no spirituality. ನಮ್ಮ ದೇವಸ್ಥಾನದಲ್ಲಿ ಸೋಕಾಲ್ಡ್ ಸ್ಪಿರಿಚುಯಾಲಿಟಿ, ಎಣ್ಣೆ ಗಲೀಜು ಯಾವ ವರ್ಷ ಅಂತಂದ್ರೆ ಜಿರಳೆ ಓಡಾಡ್ತಾರೆ. ನಾನೇ ಕಂಡಿದ್ದೇನೆ, ದೇವ್ರ ಮೇಲೆಲ್ಲ ಜಿರಳೆ ಓಡಾಡ್ತಾ ಇರ್ತಾರೆ. ಇವರು ಪಂಚಾಭಿಷೇಕ ಅಭಿಷೇಕ ಮಾಡ್ತಾರೆ, ಮೊಸರು ಹಾಲು ಜೇನುತುಪ್ಪ ತುಪ್ಪ ಎಲ್ಲ, ಆಮೇಲೆ ತೊಳೆಯಕ್ಕೆ ಹೋಗೋದಿಲ್ಲ. ಆದ್ದರಿಂದ what is religion? ಇಲ್ಲಿ ಶ್ರೀರಾಮಕೃಷ್ಣ ಇದನ್ನು ಭಾಳ, ಅದಕ್ಕೆ ಶಾರದಾಂಜಿ ಇದನ್ನು ಗಮನಿಸಿ ಒಂದು ವಾಕ್ಯ ಸೇರಿಸ್ತಾರೆ. ಇದನ್ನು ಹೇಳ್ಬಿಟ್ಟು ಅವರು ಒಂದು ವಾಕ್ಯ ಸೇರಿಸ್ತಾರೆ ಗ್ರೇಟ್ ಮಾಸ್ಟರ್. ಏನು, ಈ ನಾವು ಸಂತರ, ನಮಗೆ ಗೊತ್ತಿರುವಂಥ ಎಲ್ಲ ಸಂತರ ಜೀವನವನ್ನ, ಯಾರು ಸಾಕ್ಷಾತ್ಕಾರ ಸಂತರು ಅಂತ ತಿಳ್ಕೊಂಬಿಡಿ, ಸಾಕ್ಷಾತ್ಕಾರ ಪಡೆದಂಥ ವ್ಯಕ್ತಿಗಳು ಅಂತ. ಸನ್ಯಾಸಿಗಳು ಸಾಧುಗಳು ಇಷ್ಟಕ್ಕೆ ಮಾತ್ರ ಸೀಮಿತ ಮಾಡ್ಕೊಂಬೇಡಿ ಚಿಂತನೆಯನ್ನ. ಯಾರು ಆತ್ಮ ಸಾಕ್ಷಾತ್ಕಾರ ಮಾಡ್ಕೊಂಡಿದ್ದಾರೋ ಅಂತ ನಮ್ಗೆ ಅನ್ಸಿದೆ, ನಾವು ಕಂಡಿದ್ದೇವೆ, ನಾವು ಓದಿದ್ದೇವೋ, ಅವ್ರ ಜೀವನ ಹೆಂಗಿರುತ್ತೆ? ಬಾಹ್ಯ ಪ್ರಪಂಚಕ್ಕೆ ಗಮನ ಕೊಡದೆ ವ್ಯವಸ್ಥೆ ಅವ್ಯವಸ್ಥೆ, ಬಟ್ಟೆ ಸರಿ ಇರಲ್ಲ, ಅವ್ರು ಯಾವತ್ತು ಪುರುಷರಾಗಿದ್ರೆ ಏನು ಶೇವನ್ ಫೇಸ್ ಕಾಣೋದಿಲ್ಲ. ಆಮೇಲೆ ಅವರ ಎಲ್ಲ ಆಚಾರ ವಿಚಾರಗಳು ಕೂಡ ನಮಗೆ ತಿಳಿದಂತೆ ಶುಚಿಯಾಗಿರುವುದಿಲ್ಲ ಬಾಹ್ಯದಲ್ಲಿ, ಅದು ಸಹಜ.
ಆಮೇಲೆ ಎಷ್ಟೋ ವಿಜ್ಞಾನಿಗಳ ಜೀವನದಲ್ಲಿ their external life was a very pathetic condition. ನೋಡಿ, ಐನ್ಸ್ಟೈನ್ ಅವರೆಲ್ಲ ಒಂದು ನೋಡಿ, even married life was not so very graceful. ನೀವು ಜೀವನ ಓದಿದ್ರಲ್ಲ, ಓದಿದ್ರೆ ಓದ್ಕೊಳ್ಳಿ ಎಲ್ಲ. ಆದ್ದರಿಂದ ಯಾರು ಬುದ್ಧಿಯಿಂದ ಅತೀತನಾಗಿ ಆ ಕಡೆ ಹೋಗ್ತಾನೋ ಅವನು ಈ ಜಗತ್ತಿನ ವಿಚಾರದಲ್ಲಿ ಅವನು ದೂರ ಉಳಿದಿದ್ದಾನೆ. ಈ ಜಗತ್ತಿನ ವಿಚಾರದಲ್ಲೇ ಮನಸ್ಸು ಕೊಟ್ಟವರು ಅತೀತವಾದ ಪ್ರಪಂಚನ ಅರಿಯಲಾರ. ಇವನೊಬ್ಬನೇ ಎರಡನ್ನೂ ತೂಗಿಸಿತ್ತು. ಇವನು ಭಾವಮುಖದಲ್ಲಿ ಇದ್ದರೂ ಮನಸ್ಸು ವಸ್ತುವಿನ ವಿಚಾರದಲ್ಲಿ ಅಷ್ಟೇ ಎಚ್ಚರ. ಇದು ಬಹಳ ಆಶ್ಚರ್ಯಕರವಾದ ಸಂಗತಿ. ಇದು ಅವತಾರ, ಇದೊಂದು ಅವತಾರದಲ್ಲಿ.